ಹಲೋ, ನಮಸ್ತೆ ಎಲ್ರಿಗೂ. ನಾನು ಈ ಸ್ಕಿನ್ ಕೇರ್ ವಿಡಿಯೋಗಳನ್ನು ಹಾಕಿದಾಗೆಲ್ಲ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊತಾರೆ. ಮೇಡಮ್, ನೀವು ಆ ಕ್ರೀಮ್ ಹೇಳ್ತೀರಾ, ಈ ಕ್ರೀಮ್ ಹೇಳ್ತೀರಾ, ಯಾವ ಕ್ರೀಮ್ ಹಾಕೊಳ್ಳೋದು? ಮೇಡಮ್, ಬೆಳ್ಳಗಾಗ್ಲಿಕ್ಕೆ ಏನು ಮಾಡಬೇಕು? ಹೊರಗಡೆ ಹೋಗುವಾಗ ಯಾವ ಕ್ರೀಮ್ ಬೆಸ್ಟ್? ಮನೆಯಲ್ಲಿರುವಾಗ ಯಾವ ಕ್ರೀಮ್ ಬೆಸ್ಟ್? ಆಯಿಲ್ ಸ್ಕಿನ್ ಆದರೆ ಯಾವ ಕ್ರೀಮ್ ಬೆಸ್ಟ್? ಅಥವಾ ರಿಂಕಲ್ಸ್ ಬರೋದಕ್ಕೆ, ಸುಕ್ಕಾಗೋದಕ್ಕೆ ಏನು ಮಾಡೋದು? ಸ್ಕಿನ್ ಗ್ಲೋ ಆಗಲಿಕ್ಕೆ ಏನು ಮಾಡೋದು? ಬೆಳ್ಳಗಾಗಲಿಕ್ಕೆ ಏನು ಮಾಡೋದು? ಈ ಥರ ತುಂಬ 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 ಕ್ವಶನ್ಸ್. ಈ ಎಲ್ಲ ಕ್ವಶನ್ಗಳಿಗೆ ಎಲ್ಲದಕ್ಕೂ ಇವತ್ತಿನ ಒಂದೇ ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತಾ ಇದ್ದೇನೆ. ಏನಂತಂದರೆ, ದಯವಿಟ್ಟು ಈ ವಿಡಿಯೋನ ನೀವು ಸೇವ್ ಮಾಡಿಟ್ಕೊಳ್ಳಿ. ಸ್ಕಿನ್ ರಿಲೇಟೆಡ್ ನಿಮ್ಮ ಬ್ಯೂಟಿ ಪ್ರಾಡಕ್ಟ್ಗಳ ಬಗ್ಗೆ ಏನೇ ಡೌಟ್ ಇದ್ದರೂ ಇದರಲ್ಲಿ ಕ್ಲಿಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾಕಂತಂದರೆ ತುಂಬ ಜನ ನಾನು ವಿಡಿಯೋ ಮಾಡಿದಾಗೆಲ್ಲ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಒಂದು ನೆನ್ಪಿಟ್ಕೊಳ್ಳಿ, ಸ್ಕಿನ್ ಕೇರ್ ಕ್ರೀಮ್ಗಳು ಬೇರೆ, ಸ್ಕಿನ್ ಮೇಕಪ್ ಕ್ರೀಮ್ಗಳು ಬೇರೆ, ಎರಡು ಬರುತ್ತೆ. ಸ್ಕಿನ್ ಕೇರ್ ಕ್ರೀಮ್ಗಳು ಏನು ಅಂತಂದರೆ, ಶಾಶ್ವತವಾಗಿ ನಮ್ಮ ಸ್ಕಿನ್ ಚೆನ್ನಾಗಿರಲಿಕ್ಕೆ, ನಮ್ಮ ಸ್ಕಿನ್ನನ್ನು ಕಾಪಾಡಲಿಕ್ಕೆ ನಾವು ದಿನನಿತ್ಯ ಉಪಯೋಗ ಮಾಡುವಂಥ ಕೆಲವೊಂದು ಕ್ರೀಮ್ಗಳು, ಸ್ಕಿನ್ನನ್ನು ಕೇರ್ ಮಾಡಲಿಕ್ಕಿರುವಂಥ ಕ್ರೀಮ್ಗಳು. ಸ್ಕಿನ್ ಕೇರ್ ಮಾಡುವ ಕ್ರೀಮ್ಗಳು ಏನು ಮಾಡುತ್ತೆ ಅಂತಂದರೆ, ನ್ಯಾಚುರಲ್ ಆಗಿ ನೀವು ಚೆನ್ನಾಗಿರೋ ಥರ ಮಾಡುತ್ತೆ. ಅಂದರೆ ನ್ಯಾಚುರಲ್ ಆಗಿ ನಿಮ್ಮ ಸ್ಕಿನ್ ವೈಟ್ ಆಗೋ ಥರ, ಬ್ರೈಟ್ ಆಗೋ ಥರ ಮಾಡುತ್ತೆ. ನೀವು ಯಾವಾಗಲೂ ಗ್ಲೋ ಆಗಿ, ಅಂದರೆ ಮೇಕಪ್ ಹಾಕಿಲ್ಲದಿದ್ರೂ ಕೂಡ ನಿಮ್ಮ ಸ್ಕಿನ್ ಸೂಪರ್ ಆಗಿರೋ ಥರ ಕಾಪಾಡುತ್ತೆ. ಇದು ಸ್ಕಿನ್ ಕೇರ್ ಕ್ರೀಮ್ಗಳು. ಇದನ್ನ ನಾವು ಡೈಲಿ ಉಪಯೋಗ ಮಾಡಬೇಕಾಗುತ್ತೆ. ಡೈಲಿ ನಾವು ಹೊಟ್ಟೆಗೆ ಹಸಿವಾದಾಗ ಊಟ ಹೇಗೆ ತಗೊಂತೀವೋ, ಅಂದರೆ ನಮ್ಗೆ ಎನರ್ಜಿ ಬರಲಿಕ್ಕೆ, ನಮ್ಮ ಸ್ಕಿನ್ನ ಹೆಲ್ತ್ ಚೆನ್ನಾಗಿರಬೇಕು ಅಂತಂದರೆ ನಾವು ಸ್ಕಿನ್ ಕೇರ್ ಕ್ರೀಮ್ಗಳನ್ನು ಡೈಲಿ ಉಪಯೋಗ ಮಾಡಬೇಕು. ಅದು ಏನಕ್ಕೆ ಅಂತ ಮತ್ತೆ ನಾನು ಹೇಳ್ತೀನಿ. ಈಗ ಮೇಕಪ್ ಕ್ರೀಮ್ಗಳೇನು? ಮೇಕಪ್ ಕ್ರೀಮ್ಗಳು ಏನು ಅಂತಂದರೆ, ನಾವು ಹೊರಗಡೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ, ಆಫೀಸ್ಗೆ ಹೋಗುವಾಗ, ಫಂಕ್ಷನ್ಗಳಿಗೆ ಹೋಗುವಾಗ ನಮಗೆ ಇನ್ಸ್ಟೆಂಟಾಗಿ ನಾವು ಬ್ಯೂಟಿಫುಲ್ ಆಗಿ ಕಾಣಬೇಕು, ಗ್ಲೋ ಸಿಗಬೇಕು, ಚೆನ್ನಾಗಿ ಕಾಣಬೇಕು ಅಂತ ಇನ್ಸ್ಟೆಂಟ್ ಅಂದನ ಕೊಡುತ್ತಲ್ವ, ಅದು ಮೇಕಪ್ ಕ್ರೀಮ್ಗಳು. ಮೇಕಪ್ ಕ್ರೀಮ್ಗಳು ನಿಮಗೆ ಶಾಶ್ವತವಾಗಿ ನಿಮ್ಮ ಸ್ಕಿನ್ನನ್ನು ಚಂದ ಮಾಡಲ್ಲ. ಮೇಕಪ್ ಹಚ್ಚಿದಾಗ ನೀವು ತುಂಬ ಚಂದ ಕಾಣೋ ಥರ ಮಾಡುತ್ತೆ. ಸ್ಕಿನ್ ಕೇರ್ ಕ್ರೀಮ್ಗಳು ಆ ಥರ ಅಲ್ಲ. ಇದು ಶಾಶ್ವತವಾಗಿ ಯಾವಾಗಲೂ ನಿಮ್ಮ ಮುಖದಲ್ಲಿ ಮೊಡವೆಗಳು ಬರದಾಗೆ, ಮುಖದ ಸುಕ್ಕುಗಟ್ಟದಾಗೆ, ಮುಖ ಗ್ಲೋ ಇರುವ ಹಾಗೆ, ಚಂದ ಇರುವ ಹಾಗೆ ಕಾಣುತ್ತೆ. ಆದ್ದರಿಂದ ಮೇಕಪ್ ಕ್ರೀಮ್ಗಳಿಗಿಂತನೂ ಸ್ಕಿನ್ ಕೇರ್ ಕ್ರೀಮ್ಗಳು ನಮ್ಮ ದಿನನಿತ್ಯದ ಲೈಫಲ್ಲಿ ತುಂಬಾ ಮುಖ್ಯ. ಮೇಕಪ್ ಕ್ರೀಮ್ಗಳು ಏನು ಅಂತಂದರೆ, ಹೊರಗಡೆ ಹೋಗುವಾಗ, ನಾನು ಹೇಳಿದಾಗ ಫಂಕ್ಷನ್ಗಳಿಗೆಲ್ಲ ಹೋಗುವಾಗ ರೆಡಿಯಾಗಿ ಇನ್ಸ್ಟೆಂಟ್ ಗ್ಲೋ ಆಗಿ ಫಂಕ್ಷನಲ್ಲಿ ನಾವು ಚಂದ ಕಾಣಲಿಕ್ಕೆ ಹಾಕುವಂಥ ಕ್ರೀಮ್ಗಳು. ಸೊ ಈಗ ನಿಮಗೆ ಮೇಕಪ್ ಕ್ರೀಮ್ಗಳು ಮತ್ತು ಸ್ಕಿನ್ ಕೇರ್ ಕ್ರೀಮ್ಗಳ ಬಗ್ಗೆ ಕ್ಲೀನಾಗಿ ಡಿಫ್ರೆನ್ಸ್ ಗೊತ್ತಾಯಿತು ಅಂತ ನಾನು ಅಂದ್ಕೊತೀನಿ. ನಿಮ್ಗೆ ಇದರ ಎಕ್ಸಾಂಪಲ್ ಕೂಡ ಕೊಡ್ತೀನಿ, ಕನ್ಫ್ಯೂಸ್ ಆಗಬೇಡಿ. ಮೇಕಪ್ ಕ್ರೀಮ್ಗಳೇ ಬೇರೆ, ಸ್ಕಿನ್ ಕೇರ್ ಕ್ರೀಮ್ಗಳೇ ಬೇರೆ. ಯಾವುದು ಮುಖ್ಯ ಹಾಗಾದರೆ? ಸ್ಕಿನ್ ಕೇರ್ ಕ್ರೀಮ್ಗಳು ತುಂಬಾ ಮುಖ್ಯ. ಯಾಕಂತಂದರೆ ಸ್ಕಿನ್ ಕೇರ್ ಕ್ರೀಮ್ಗಳನ್ನು ನೀವು ಕರೆಕ್ಟಾಗಿ ಉಪಯೋಗ ಮಾಡಿದ್ರಿ ಅಂತಂದರೆ ನೀವು ಜಾಸ್ತಿ ಮೇಕಪ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಯಾಕಂತಂದರೆ ಸ್ಕಿನ್ ಕೇರ್ ಕ್ರೀಮ್ಗಳು ಒಳಗಡೆಯಿಂದ, ಸ್ಕಿನ್ ಒಳಗಡೆಯಿಂದ ಅದು ವರ್ಕ್ ಆಗಿ ನಿಮ್ಮ ಸ್ಕಿನ್ ಯಾವಾಗಲೂ ಸೂಪರ್ ಆಗಿರೋ ಥರ ಮಾಡುತ್ತೆ.
ತುಂಬ ಜನರನ್ನ ನೀವು ನೋಡಿರ್ತೀರ, ಚೆನ್ನಾಗಿ ಸ್ಕಿನ್ನನ್ನು ಮೇಂಟೈನ್ ಮಾಡುವವ್ರದ್ದು ಸ್ಕಿನ್ ಯಾವಾಗಲೂ ಅವ್ರು ಏನು ಮೇಕಪ್ ಹಾಕೋದು ಬೇಡ, ಹಾಗೆ ಡೈಲಿ ಬೆಳಗ್ಗೆ ಎದ್ದು ಜಸ್ಟ್ ಮುಖ ತೊಳ್ಕೊಂಡು ಬಂದರೆ ಸಾಕು, ಸೂಪರಾಗಿ ಕಾಣ್ತಾರೆ. ಸ್ಕಿನ್ನಲ್ಲಿ ಒಂದು ಚೂರು ಪಿಂಪಲ್ಸ್ ಇರಲ್ಲ, ರಿಂಕಲ್ಸ್ ಇರಲ್ಲ. ಎಷ್ಟೇ ಏಜ್ ಆದರೂ ಚಿಕ್ಕ ಮಕ್ಕಳ ಥರ ಇರುತ್ತೆ ಅವ್ರ ಮುಖ. ಅಷ್ಟು ಸಾಫ್ಟಾಗಿ, ನೈಸಾಗಿ, ಗ್ಲೋಯಿಂಗ್ ಇರುತ್ತೆ. ಜಾಸ್ತಿ ಮೇಕಪ್ ಹಾಕುವಂಥ ಅವಶ್ಯಕತೆಯೇ ಇರಲ್ಲ. ಕೆಲವ್ರಿಗೆ ಏನು ಅಂತಂದರೆ ಜೀನ್ಸಲ್ಲಿ ಕೆಲವರ ಸ್ಕಿನ್ನ ಟೈಪೇ ಇರುತ್ತಲ್ವ, ಅದು ಅದೇ ಥರ ಇರುತ್ತೆ. ಕೆಲವರಿಗೆ ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಸ್ಕಿನ್ ಕೇರ್ ಕ್ರೀಮ್ಗಳನ್ನು ನೀವು ಉಪಯೋಗ ಮಾಡಿದರೆ ಜಾಸ್ತಿ ಮೇಕಪ್ ಮಾಡದೇನೂ ನೀವು ಸೂಪರಾಗಿ ಕಾಣ್ತೀರಾ. ಅದೇ ನೀವು ಈಗ ನಾನು ಜಸ್ಟ್ ಸ್ಕಿನ್ ಕೇರ್ ಕ್ರೀಮ್ಗಳ ಬಗ್ಗೆ ಮಾತ್ರ ಹೇಳ್ತೇನೆ, ಆನಂತರ ಮೇಕಪ್ ಕ್ರೀಮ್ಗಳು ಬರ್ತೇನೆ. ಸೊ ಯಾವ ಥರದ ಸ್ಕಿನ್ ಕೇರ್ ಕ್ರೀಮ್ಗಳನ್ನು ನೀವು ಉಪಯೋಗ ಮಾಡಿದರೆ ನೀವು ಸೂಪರಾಗಿ ಕಾಣ್ತೀರಾ? ನಿಮ್ಗೆ ಒಂದು ಹೇಳ್ತೇನೆ, ಒಂದು ಕ್ರೀಮ್ ಅಲ್ಲ, ಒಂದು ಕ್ರೀಮಲ್ಲಿ ಎಲ್ಲ ಬೆನಿಫಿಟ್ ಯಾವತ್ತೂ ಸಿಗಲ್ಲ. ಒಂದೊಂದು ಕ್ರೀಮಲ್ಲೂ ಒಂದೊಂದು ಬೆನಿಫಿಟ್ ಇರುತ್ತೆ. ಸ್ಕಿನ್ ಗ್ಲೋ ಆಗಬೇಕು, ಹೈಡ್ರೇಟ್ ಆಗಿರಬೇಕು. ಹೈಡ್ರೇಟ್ ಅಂತಂದರೆ ಮುಖದಲ್ಲಿ ಎಣ್ಣೆ ಅಂಶ, ನೀರಿನ ಅಂಶ ಎಲ್ಲ ಬ್ಯಾಲೆನ್ಸ್ಡ್ ಆಗಿದ್ದು, ಸುಕ್ಕು ಜಾಸ್ತಿ ಕಟ್ಟಬಾರ್ದು. ಅಂದರೆ ಆ ಎಲಾಸ್ಟಿಸಿಟಿ ಏನಿರುತ್ತೆ ಸ್ಕಿನ್ ಇದು, ಅದನ್ನ ಕಾಪಾಡ್ಕೊಂಡು ಹೋಗಬೇಕು. ಯಾವಾಗಲೂ ಯಂಗಾಗಿ ಕಾಣಬೇಕು. ಈ ಹೊರಗಡೆಯ ಪೊಲ್ಯೂಷನಿಂದೆಲ್ಲ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಷನ್ ಮಾಡ್ಕೋಬೇಕು. ಸ್ಕಿನ್ ಸೂಪರಾಗಿ ಸಾಫ್ಟಾಗಿರಬೇಕು ಅಂತಂದರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಇದೆಯಲ್ವ, ಅದು ತುಂಬಾ ಮುಖ್ಯ. ಇದನ್ನ ನಾವು ಡೈಲಿ ಹಾಕೊಳ್ಳುವಂಥದ್ದು. ಇವತ್ತು ಹಾಕಿ ನಾಳೆ ಬಿಡೋದಲ್ಲ, ಒಂದು ತಿಂಗಳು ಹಾಕಿ ಬಿಡೋದಲ್ಲ, ಒಂದು ವರ್ಷ ಹಾಕಿ ಬಿಡೋದಲ್ಲ. ಮಾಯ್ಶ್ಚರೈಸಿಂಗ್ ಕ್ರೀಮ್ ಏನಿರುತ್ತೆ ಅದು ನಾವು ದಿನನಿತ್ಯ ಉಪಯೋಗ ಮಾಡಬೇಕು. ಇದರಿಂದ ಯಾವಾಗಲೂ ನಮ್ಮ ಸ್ಕಿನ್ ಸೂಪರಾಗಿ ಉಳಿಯುತ್ತೆ. ನಾನು ಹೇಳಿದ್ನಲ್ವ, ಹಸಿವಾದಾಗ ನಮಗೆ ಹೆಲ್ತ್ ಬೇಕು ಅಂತ ದೇಹದೊಳಗಡೆ ನಾವು ಅಂದರೆ ಊಟ ನಾವು ಹೇಗೆ ತಿಂತೀವಿ ಅದೇ ಥರ ಹೊರಗಡೆಯಿಂದ ನಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ಸ್ಕಿನ್ನನ್ನು ಮಾಯ್ಶ್ಚರೈಸಿಂಗ್ ಮಾಡ್ಕೊಳ್ಳೋದು ತುಂಬ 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 ಮುಖ್ಯ. ಇದನ್ನ ಯಾವಾಗಲೂ ಮಾಡುವಂಥದ್ದು. ಮಾಯ್ಶ್ಚರೈಸಿಂಗ್ ಕ್ರೀಮ್ಗಳು ನಿಮಗೆ ತುಂಬ ಕಾಸ್ಟ್ಲಿ ಕೂಡ ಇರಲ್ಲ, ಸ್ವಲ್ಪ ಕಮ್ಮಿ ಬೆಲೆಗೆ ಸಿಗುತ್ತೆ. ಒಳ್ಳೊಳ್ಳೆ ಬ್ರ್ಯಾಂಡದಾದರೆ ನೀವು ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಕೊಡಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಕಮ್ಮಿ ರೇಟಿಗೆ ಸಿಗುವಂಥದ್ದು ಎಫೆಕ್ಟ್ ಕೂಡ ಕಮ್ಮಿ ಆಗಿರುತ್ತೆ. ಚೆನ್ನಾಗಿರಬೇಕು, ಒಳ್ಳೆ ಪ್ರಾಡಕ್ಟ್ ಇರಬೇಕು, ಜಾಸ್ತಿ ಕೆಮಿಕಲ್ ಇರಬಾರ್ದು ಅಂತಂದರೆ ನೀವು ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಬೇಕು. ಕೆಲವೊಂದು ಹರ್ಬಲ್ ಚೆನ್ನಾಗಿರುವಂಥ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಉಪಯೋಗ ಮಾಡಿದರೆ ಸ್ಕಿನ್ ತುಂಬ ಚೆನ್ನಾಗಿ ಉಳಿಯುತ್ತೆ. ಒಂದು ಇನ್ನೊಂದು ಸ್ಕಿನ್ ಕೇರ್ ಕ್ರೀಮ್ ಏನು ಅಂತಂದರೆ ಅದು ಸನ್ಸ್ಕ್ರೀನ್ ಲೋಷನ್. ಇದು ಮಾಯ್ಶ್ಚರೈಸಿಂಗ್ ಕ್ರೀಮ್ ನಮ್ಮ ಮುಖದ ತೇವಾಂಶ ಅಥವಾ ಹೈಡ್ರೇಟ್ ಅಂಶ ಏನಿರುತ್ತೆ ಅದನ್ನ ಕಾಪಾಡುತ್ತೆ. ಸನ್ಸ್ಕ್ರೀನ್ ಲೋಷನ್ ಏನು ಅಂತಂದರೆ ಇದನ್ನ ಕೆಲವರು ತುಂಬ ಜಾಸ್ತಿ ಬಿಸಿಲಿರೋ ಕಡೆ ಮನೆಯಲ್ಲಿರುವಾಗಲೂ ನಾವು ಉಪಯೋಗ ಮಾಡಬೇಕಾಗುತ್ತೆ. ಇಲ್ಲದಿದ್ದರೆ ನಾವು ಹೊರಗಡೆ ಹೋಗುವಾಗಂತೂ ಕಂಪಲ್ಸರಿ ಉಪಯೋಗ ಮಾಡಲೇಬೇಕಾಗುತ್ತೆ. ಇದು ಸನ್ಸ್ಕ್ರೀನ್ ಲೋಷನ್. ಸೂರ್ಯನ ಬಿಸಿಲಿನ ಇದೇನಿರುತ್ತೆ, ಸೂರ್ಯನ ಬಿಸಿಲಲ್ಲಿ ಕೆಲವೊಂದು ಕೆಟ್ಟ ಅಂಶಗಳು ಏನಿರುತ್ತೆ ಅದು ಸ್ಕಿನ್ ಮೇಲೆ ಡೈರೆಕ್ಟಾಗಿ ಬಿದ್ದಾಗ ಸ್ಕಿನ್ನಲ್ಲಿ ಮಾರ್ಕ್ಸ್ ಆಗೋದು ಅಥವಾ ಪಿಂಪಲ್ಸ್ ಜಾಸ್ತಿ ಬೀಳೋದು ಅಥವಾ ರಿಂಕಲ್ಸ್ ಆಗೋದು, ಪಿಗ್ಮೆಂಟೇಷನ್ ಬಂಗು ಏನಂತಾರೆ ಅದು ಕೂಡ ಆಗುತ್ತೆ, ಅಥವಾ ಬೇರೆ ಥರದ ಸ್ಕಿನ್ ಕಾಯಿಲೆಗಳು ಕೂಡ ಬರುತ್ತಿದ್ರೆ ಇದೆಲ್ಲದರಿಂದ ರಕ್ಷಿಸ್ಕೊಳ್ಳಿಕ್ಕೆ, ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ, ಕಪ್ಪಾಗೋದು ಎಸ್ಪೆಷಲಿ ಸನ್ಬರ್ನ್ ಸನ್ ಟ್ಯಾನ್ ಆಗೋದನ್ನು ತಡೆಯೋದಕ್ಕೆ ನಾವು ಸನ್ಸ್ಕ್ರೀನ್ ಲೋಷನನ್ನು ಡೈಲಿ ಹೊರಗಡೆ ಹೋಗುವಾಗ ಉಪಯೋಗ ಮಾಡಲೇಬೇಕಾಗುತ್ತೆ. ಇದು ಕೂಡ ಡೈಲಿ ಉಪಯೋಗ ಮಾಡುವಂಥದ್ದು, ಇವತ್ತು ಹಾಕಿ ನಾಳೆ ಬಿಡುವಂಥದ್ದಲ್ಲ.
ಮಾಯ್ಶ್ಚರೈಸಿಂಗ್ ಮತ್ತು ಸನ್ಸ್ಕ್ರೀನ್ ಲೋಷನ್ ಇದೆರಡು ತುಂಬ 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 ಮುಖ್ಯ. ಇದ್ರ ಜೊತೆಗೆ ಒಂದು ಏನು ಅಂತಂದರೆ, ಸ್ಕಿನ್ ಚೆನ್ನಾಗಿರಬೇಕು, ಗ್ಲೋ ಆಗಬೇಕು, ಸಾಫ್ಟ್ ಆಗಬೇಕು ಅಂತಂದರೆ, ಸ್ಕಿನ್ನಿಗೆ ಎಲ್ಲ ಥರದ ಪ್ರೋಟೀನ್ಸ್ ಅಂಶಗಳು ಸಿಗಬೇಕು ಅಂತಂದರೆ ನಾವೊಂದು ಡೇ ಕ್ರೀಮ್ ಅಥವಾ ನೈಟ್ ಕ್ರೀಮ್ ಉಪಯೋಗ ಮಾಡಬೇಕು. ಮಾಯ್ಶ್ಚರೈಸಿಂಗ್ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡಲಿಕ್ಕೆ, ಸನ್ಸ್ಕ್ರೀನ್ ಲೋಷನ್ ಏನು ಅಂತಂದರೆ ಹೊರಗಡೆ ಹೋಗುವಾಗ ಸೂರ್ಯನ ಇದು ಬೆಳಕಿರುತ್ತಲ್ವ, ಅದರಿಂದ ತಡ್ಕೊಳ್ಳೋಕ್ಕೆ. ಇನ್ನೊಂದು ಏನು ಅಂತಂದರೆ ಡೇ ಕ್ರೀಮ್ ನಮ್ಮ ಸ್ಕಿನ್ಗೆ ಬೇಕಾಗಿರುವಂಥ ಎಲ್ಲ ಅಂಶಗಳನ್ನು ಕೊಟ್ಟು ಸ್ಕಿನ್ನನ್ನು ಸೂಪರಾಗಿ ಕಾಪಾಡಲಿಕ್ಕೆ. ಈ ಮೂರು ಕ್ರೀಮ್ಗಳನ್ನು ನಾವು ಡೈಲಿ ಉಪಯೋಗ ಮಾಡ್ಬೋದು. ನೀವು ಡೈಲಿ ಉಪಯೋಗ ಮಾಡಿದರೆ ಬೆನಿಫಿಟ್ ಜಾಸ್ತಿ. ಇನ್ನು ಒಂದು, ನೀವು ಮುಖನ ಕ್ಲೀನ್ ಮಾಡೋದು ತುಂಬ ಮುಖ್ಯ. ಆದ್ದರಿಂದ ಕೆಲವೊಂದು ಫೇಸ್ ವಾಶ್ಗಳು ಕೂಡ ಬರುತ್ತೆ, ಫೇಸ್ ಕ್ಲೀನರ್ಸ್ಗಳು ಕೂಡ ಬರುತ್ತೆ. ಇದೇನು ಅಂತಂದರೆ ಮುಖ ತೊಳಿಲಿಕ್ಕೆ ಉಪಯೋಗ ಮಾಡುವಂಥದ್ದು. ಸೋಪ್ ಎಲ್ಲ ಹಾಕಿದರೆ ಏನಾಗುತ್ತೆ, ಸೋಪಲ್ಲೆಲ್ಲ ಹಾರ್ಡ್ ಕೆಮಿಕಲ್ ಇರುತ್ತೆ, ಅದು ನಮ್ಮ ಮುಖದ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ಅಷ್ಟು ಒಳ್ಳೆಯದಲ್ಲ. ಆದ್ದರಿಂದ ಸೋಪ್ ಹಾಕೋ ಬದಲು ನಾವು ಯಾವುದಾದ್ರೂ ಮೈಲ್ಡ್ ಆಗಿರುವಂಥ ಫೇಸ್ ಕ್ಲೀನರ್ಗಳನ್ನು, ಫೇಸ್ ಕ್ಲೆನ್ಸರ್ಗಳನ್ನು ಉಪಯೋಗ ಮಾಡಿದರೆ ಏನಾಗುತ್ತೆ ಅಂತಂದರೆ ನಮ್ಮ ಸ್ಕಿನ್ ಸೂಪರಾಗಿ ಉಳಿಯುತ್ತೆ. ನಿಮಗೆ ಇನ್ನೊಂದು ಏನು ಅಂತಂದರೆ ಬೇರೆ ಬೇರೆ ಸ್ಕಿನ್ ಟೈಪ್ ಇರುತ್ತೆ. Dry skin, sensitive skin, oily skin, combined skin, ಈ ಥರ ಬೇರೆ ಬೇರೆ ಸ್ಕಿನ್ ಟೈಪ್ ಇರುತ್ತೆ. ನಿಮ್ಮ ಸ್ಕಿನ್ ಟೈಪ್ ಯಾವುದು ಅದನ್ನ ತಿಳ್ಕೊಂಡು ನೀವು ಫೇಸ್ ವಾಶ್ ಇರ್ಬೋದು, ಮಾಯ್ಶ್ಚರೈಸರ್ ಇರ್ಬೋದು, ಅಥವಾ ಡೇ ಕ್ರೀಮ್ ಇರ್ಬೋದು, ಅಥವಾ ಸನ್ಸ್ಕ್ರೀನ್ ಲೋಷನ್ ಇರ್ಬೋದು, ಇದನ್ನು ಉಪಯೋಗ ಮಾಡಬೇಕು. ಪ್ರತಿ ಬ್ರ್ಯಾಂಡ್ಗಳಲ್ಲೂ ಈಗ ನಾನು ಉಪಯೋಗ ಮಾಡುವಂಥದ್ದು ಲೋಟಸ್ ಅವ್ರದ್ದು. ನನ್ನ ಸ್ಕಿನ್ ಟೈಪಿಗೆ ಅದು ಸಖತ್ತಾಗಿ ಸೂಟ್ ಆಗುತ್ತೆ. 2 ವರ್ಷದಿಂದ ನಾನು ಉಪಯೋಗ ಮಾಡ್ತಾ ಇದ್ದೇನೆ, ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನಾನು ಯೂಸ್ ಮಾಡುವ ಮಾಯ್ಶ್ಚರೈಸರ್ ಇರ್ಬೋದು ಅಥವಾ ಡೇ ಕ್ರೀಮ್ ಇರ್ಬೋದು, ಇದು ಆಲ್ ಟೈಪ್ ಆಫ್ ಸ್ಕಿನ್ಗಿರುವಂಥದ್ದು, ಎಲ್ಲ ಥರದ ಸ್ಕಿನ್ಗೆ ಕೂಡ ಆಗುತ್ತೆ. ಮಾಯ್ಶ್ಚರೈಸರ್, ಕ್ಲೆನ್ಸರ್ ಮತ್ತು ಡೈಲಿ ಕ್ರೀಮ್ ಏನಿರುತ್ತೆ, face whitening and brightening daily cream ಅಂತ ಉಪಯೋಗ ಮಾಡ್ತೇನೆ. ಇದು ಎಲ್ಲ ಟೈಪ್ ಆಫ್ ಸ್ಕಿನ್ಗೂ ಆಗುತ್ತೆ. ಇದನ್ನ ಈ ಲಿಂಕ್ ಬೇಕಾದರೆ ನಾನು ವೀಡಿಯೋದಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿಂದ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ ರಿಸಲ್ಟ್. ನಿಮಗೆ ಲೋಟಸ್ ಅವ್ರದ್ದು ಬೇಡ, ನೀವು ಬೇರೆ ಟ್ರೈ ಮಾಡ್ತೀರಂತಂದ್ರೂ ಮಾರ್ಕೆಟಲ್ಲಿ ತುಂಬ ಒಳ್ಳೆಯ ಬ್ರ್ಯಾಂಡ್ಗಳದ್ದು ತುಂಬ ಒಳ್ಳೆಯ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳಿದೆ. ಕೆಲವೊಂದು ಬೇಕಾದರೂ ಪಿಕ್ ಮಾಡಿ ನಾನು ಹಾಕಿರ್ತೀನಿ. ಲೋಟಸ್ ಅವ್ರದ್ದು ಚೆನ್ನಾಗಿದೆ, ಪ್ಲಮ್ ಅವ್ರದ್ದು ಚೆನ್ನಾಗಿದೆ, ಪಿಲ್ಗ್ರಿಮ್ಸ್ ಅವ್ರದ್ದು ಚೆನ್ನಾಗಿದೆ. ನಾನು ಕೇಳ್ಪಟ್ಟಿರೋ ಫೀಡ್ಬ್ಯಾಕ್ ಪ್ರಕಾರ ರೇಟ್ ಸ್ವಲ್ಪ ಬೇರೆ ಬೇರೆ ಇರ್ಬೋದು. ನಿಮ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ, ನಿಮ್ಮ ಸ್ಕಿನ್ ಟೈಪ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ ನೋಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ರಿಗೆ ಒಂದೇ ಥರದ್ದು ಸೂಟ್ ಆಗಲ್ಲ. ನಾನು ಹೇಳ್ದಂಗೆ ನಿಮಗೆ ಲೋಟಸ್ ಅವ್ರದ್ದು ಮಾಯ್ಶ್ಚರೈಸರ್ ಬಗ್ಗೆ ನೀವು ನೋಡ್ಲಿಕ್ಕೆ ಹೋದರೂ ನಿಮಗೆ Lotus herbal moisturiser for oil skin, Lotus herbal moisturiser for dry skin ಅಥವಾ ಆಲ್ ಟೈಪ್ ಆಫ್ ಸ್ಕಿನ್ ಅಥವಾ ಕಾಂಬಿನೇಷನ್ ಸ್ಕಿನ್, ಸೆನ್ಸಿಟಿವ್ ಸ್ಕಿನ್ ಅಂತ ಹಾಕಿರ್ತಾರೆ. ಸೊ ಅದನ್ನ ನೋಡಿಕೊಂಡು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸನ್ಸ್ಕ್ರೀನ್ ಕೂಡ ಹಾಗೇನೆ ಪರ್ಚೇಸ್ ಮಾಡಬೇಕು, ಮಾಯ್ಶ್ಚರೈಸರ್ ಕೂಡ ಹಾಗೇನೆ ಪರ್ಚೇಸ್ ಮಾಡಬೇಕು, ಹಾಗೇನೆ ಡೇ ಕ್ರೀಮನ್ನು ಕೂಡ ಅದರಲ್ಲೇ ಇರುತ್ತೆ.
ಲೋಟಸ್ ಅವ್ರದ್ದು ಆಯಿಲ್ ಸ್ಕಿನ್ಗಿರುತ್ತೆ, ಮಾಯ್ಶ್ಚರೈಸರ್ ಆಯಿಲ್ ಸ್ಕಿನ್ಗಿರುತ್ತೆ, ಸೆನ್ಸಿಟಿವ್ ಸ್ಕಿನ್ಗಿರುತ್ತೆ, ಕಂಬೈನ್ ಸ್ಕಿನ್ಗಿರುತ್ತೆ, ಆಲ್ ಟೈಪ್ ಆಫ್ ಸ್ಕಿನ್ಗಿರುತ್ತೆ. ನಿಮ್ಮ ಸ್ಕಿನ್ ಟೈಪ್ ಯಾವುದು ಅದನ್ನ ನೋಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ, ಆಯಿತಾ? ಸೊ ಡೇ ಕ್ರೀಮ್ ಕೂಡ ಹೋಗಿ. ಸೊ ನಿಮಗೆ ಈಗ ನಾನು ಫೇಸ್ ಕ್ಲೆನ್ಸರ್ ಬಗ್ಗೆ ಕ್ಲಿಯರ್ ಮಾಡಿದ್ದೇನೆ, ಮಾಯ್ಶ್ಚರೈಸರ್ ಬಗ್ಗೆ ಡೌಟ್ ಕ್ಲಿಯರ್ ಮಾಡಿದ್ದೇನೆ, ಡೇ ಕ್ರೀಮ್ ಬಗ್ಗೆ ಡೌಟ್ ಕ್ಲಿಯರ್ ಮಾಡಿದ್ದೇನೆ, ಹಾಗೆಯೇ ಸನ್ಸ್ಕ್ರೀನ್ ಲೋಷನ್ ಬಗ್ಗೆ ನಾನು ಏನಂತಂದರೆ ಡೌಟ್ ಕ್ಲಿಯರ್ ಮಾಡಿದ್ದೇನೆ. ಡೇ ಕ್ರೀಮ್ ಮತ್ತು ನೈಟ್ ಕ್ರೀಮ್ ಅಥವಾ ಒಂದೇ ಕ್ರೀಮ್ ಇರುತ್ತೆ, ಡೈಲಿ ಕ್ರೀಮ್ ಅಂತ ಇರುತ್ತೆ. ಡೇ ಕ್ರೀಮ್ ಹಾಕಿದರೆ ನೈಟ್ ಕ್ರೀಮ್ ಹಾಕೋಬೋದು, ಇಲ್ಲ ಡೇ ಕ್ರೀಮ್ ಮಾತ್ರ ಹಾಕೋಬೋದು. But moisturiser compulsory, sunscreen lotion compulsory, day cream ಅದರ ಮೇಲೆ ಹಾಕುವಂಥದ್ದು. ಸೊ ಈ ಮೂರು ಪ್ರಾಡಕ್ಟ್, ಒಂದು moisturiser, day cream, sunscreen lotion compulsory ದಿನ ಉಪಯೋಗ ಮಾಡುವಂಥದ್ದು. ಒಂದು ನಿಮ್ಮ ಮುಖ ಕ್ಲೀನ್ ಮಾಡಲಿಕ್ಕೆ ಒಂದು ಕ್ಲೆನ್ಸರನ್ನು ಉಪಯೋಗ ಮಾಡುವಂಥದ್ದು. ಇಷ್ಟನ್ನು ನೀವು ರೆಗ್ಯುಲರ್ ಆಗಿ ಮಾಡ್ಕೊಂಡು ಬಂದರೆ ನಿಮ್ಮ ಸ್ಕಿನ್ ಇದೆಯಲ್ಲ ಯಾವ ಥರ ಇರುತ್ತೆ ಅಂತಂದರೆ ನಿಮಗೆ ಜಾಸ್ತಿ ಮೇಕಪ್ನ ಅಗತ್ಯನೇ ಇರಲ್ಲ. ಜಸ್ಟ್ ಒಂದೆರಡು ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಮ ಮುಖ ನಿಮಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ತುಂಬ ಸಾಫ್ಟ್ ಆದಾಗೆ ಸ್ಕಿನ್ ಎಲ್ಲ ಅಂದರೆ ಅನ್ಈವನ್ ಇರುತ್ತೆ. ಅಂದರೆ ಅಲ್ಲಲ್ಲಿ ಮಾರ್ಕ್ಸ್, ಪಿಂಪಲ್ಸ್ ಮತ್ತು ಬೇರೆ ಬೇರೆ ಕಲೆಗಳಿರುತ್ತೆಲ್ಲ, ಅದೆಲ್ಲ ಹೋಗಿ ಎಲ್ಲ ಸ್ಕಿನ್ ಎಲ್ಲ ಕಡೆ ಒಂದೇ ಥರ ಕಾಣುತ್ತೆ. ಅಂದರೆ ಈವನ್ ಸ್ಕಿನ್ ಟೋನ್ ಬರುತ್ತೆ, ಗ್ಲೋ ಆಗಿರುತ್ತೆ, ಯಂಗ್ ಆಗಿರುತ್ತೆ, ಸುಕ್ಕು ಜಾಸ್ತಿ ಬರಲ್ಲ. ಈ ಥರ ಡೈಲಿ ರುಟೀನನ್ನು ನಾವು ಫಾಲೋ ಮಾಡಿದರೆ, ಈ ಸ್ಕಿನ್ ಕೇರ್ ಅಂದರೆ ಡೈಲಿ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿದರೆ ಸಿಗುವಂಥ ಬೆನಿಫಿಟ್ ಇದು. ಇದು ಡೈಲಿ ಮಾಡುವಂಥದ್ದು. ಇದನ್ನ ಹಾಕಿದರೂ ಮೇಕಪ್ ಕ್ರೀಮ್ ಉಪಯೋಗ ಮಾಡಬೇಕಾ ಅಂತ ಕೇಳಿದರೆ, ನೀವು ಹೊರಗಡೆ ಹೋಗ್ತೀರಾ, ಫಂಕ್ಷನ್ಗಳಿಗೆ ಹೋಗ್ತೀರಾ, ಆಫೀಸ್ಗೆ ಹೋಗ್ತೀರಾ, ಆಗ ನೀವು ಯಾವ ಸ್ಥಳಗಳಿಗೆ ಯಾವ ಥರ ಕಾಣಬೇಕು ಅದರ ಪ್ರಕಾರ ನಾವು ಡ್ರೆಸ್ಅಪ್ ಆಗಬೇಕು, ಅದರ ಪ್ರಕಾರ ಮೇಕಪ್ ಮಾಡಬೇಕು. ಮದುವೆಗಳಿಗೆ ಹೋಗ್ತೀವಾ, ರಿಸೆಪ್ಷನ್ಗಳಿಗೆ ಹೋಗ್ತೀವಾ, ಗ್ರ್ಯಾಂಡಾಗಿ ಮೇಕಪ್ ಮಾಡ್ಕೋಬೇಕಾಗುತ್ತೆ. ಆವಾಗ ನಾವು ಟೋನರ್ ಇರುತ್ತೆ, ಟೋನರ್ ಅಥವಾ ಮೇಕಪ್ ಹಾಕೋಕ್ಕಿಂತ ಮುಂಚೆ ಉಪಯೋಗ ಮಾಡುವಂಥ ಪ್ರೈಮರ್ ಇರ್ಬೋದು, ಅಥವಾ ಪಿಗ್ಮೆಂಟೇಷನ್ ಮತ್ತು ಮಾರ್ಕ್ಸ್ಗಳಿಗೆಲ್ಲ ಪ್ಯಾಚಪ್ ಮಾಡುವಂತಹ ಕನ್ಸೀಲರ್ ಇರ್ಬೋದು. ಅದಾದ ನಂತರ ಎಲ್ಲ ಸ್ಕಿನ್ ಬ್ರೈಟಾಗಿ ಕಾಣಲಿಕ್ಕೆ ಹಾಕುವಂಥ ಫೌಂಡೇಶನ್ ಕ್ರೀಮ್ ಇರ್ಬೋದು. ಅದಾದ ನಂತರ ನಮಗೆ ಬ್ಲಷಸ್, ಶ್ಯಾಡೋಸು, ಈ ಥರ ಎಲ್ಲದನ್ನು ಲಿಪ್ಸ್ಟಿಕ್, ಐಲೈನರ್, ಕಾಜಲ್ಲು ಎಲ್ಲ ಹಾಗೆ ತುಂಬ ಗ್ರ್ಯಾಂಡಾಗಿ ಕಾಣಬೇಕಾಗುತ್ತೆ, ಎಲ್ಲದನ್ನು ಹಾಕಬೇಕಾಗುತ್ತೆ. ಕೊನೆಗೆ ಇನ್ನೊಂದು ಬರುತ್ತೆ, ಮೇಕಪ್ ಸೆಟ್ ಸ್ಪ್ರೇ ಅಂತ ಕೂಡ ಬರುತ್ತೆ. ಅದೇ ಮೇಕಪ್ ಮಾಡೋಕ್ಕಿಂತ ಮುಂಚೆ ಕೂಡ ಮೇಕಪ್ ಕೂತ್ಕೊಳ್ಳಿಕ್ಕೆ, ಪರ್ಫೆಕ್ಟಾಗಿ ಕೂತ್ಕೊಳ್ಳಿಕ್ಕೆ ಒಂದು ಸ್ಪ್ರೇ ಹಾಕ್ತಾರೆ. ಅದು ಕೂಡ ಪ್ರತಿ ಥರ ತುಂಬ ತುಂಬ ಇದೆ. ಯಾವ ಫಂಕ್ಷನ್ಗೆ ಎಷ್ಟು ಬೇಕೋ ಆ ಥರ ರೆಡಿ ಆಗಬೇಕಾಗುತ್ತೆ. ನಾರ್ಮಲ್ ಆಗಿ ನೀವು ಆಫೀಸ್ಗೆ ಹೋಗ್ತೀರಾ, ಎವ್ರಿ ಡೇ ಕಾಲೇಜ್ಗೆ ಹೋಗ್ತೀರಾ, ಮಾಯ್ಶ್ಚರೈಸರ್ ಹಾಕೊಳ್ಳಿ, ಒಂದು ಡೇ ಕ್ರೀಮ್ ಹಾಕೊಳ್ಳಿ. ಇನ್ನೂ ಒಂದು ಹೇಳ್ತೀನಿ, ಕೆಲವು ಡೇ ಕ್ರೀಮ್ಗಳಲ್ಲಿ ಸನ್ಸ್ಕ್ರೀನ್ ಲೋಷನ್ ಕೂಡ ಮಿಕ್ಸ್ ಆಗಿರುತ್ತೆ. ಸೊ ಅಂಥ ಟೈಮಲ್ಲಿ ನೀವು ಫಾರ್ ಎಕ್ಸಾಂಪಲ್ ಲೋಟಸ್ ಅವ್ರದ್ದು ಒಂದು ಡೇ ಕ್ರೀಮ್ ಇದೆ, ಆ ಡೇ ಕ್ರೀಮಲ್ಲಿ ಸನ್ಸ್ಕ್ರೀನ್ ಲೋಷನು ಇದೆ.
ಸೊ ಆವಾಗ ನಾವು ಏನು ಮಾಡ್ಬೋದು ಅಂತಂದರೆ ಸನ್ಸ್ಕ್ರೀನ್ ಲೋಷನನ್ನು ಸ್ಕಿಪ್ ಮಾಡ್ಬೋದು. ಸೊ ನಾನು ಫಾರ್ ಎಕ್ಸಾಂಪಲ್ ಸನ್ಸ್ಕ್ರೀನ್ ಲೋಷನ್ ಜಾಸ್ತಿಯಾಗಿ ಹಾಕಲ್ಲ, ನಾನು ಮಾಯ್ಶ್ಚರೈಸರ್ ಹಾಕ್ತೀನಿ ಆಫೀಸ್ಗೆ ಹೋಗುವಾಗ. ಅದಾದ ನಂತರ ಲೋಟಸ್ ಹರ್ಬಲ್ ಅವ್ರದ್ದು ಫೇಸ್ ವೈಟ್ನಿಂಗ್ ಮತ್ತು ಬ್ರೈಟ್ನಿಂಗ್ ಕ್ರೀಮ್ ಹಾಕೊತೀನಿ. ಅದರಲ್ಲಿ ಏನು ಅಂತಂದರೆ SPF 25 ಇದೆ. ಅದು SPF 25 ಅಥವಾ SPF 50 ಅನ್ನುವಂಥದ್ದು ಸನ್ ಅಂದರೆ ಸನ್ ರೇಸಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡಲಿಕ್ಕಿರುವಂಥ ಒಂದು ಅಂಶ. ಅದು ನಮ್ಮನ್ನು ಕಾಪಾಡುತ್ತೆ ಹೊರಗಡೆ ಹೋಗುವಾಗ ಬಿಸಿಲಿಂದ. ಸೊ ನಾನು ಮಾಯ್ಶ್ಚರೈಸರ್ ಲೋಟಸ್ ಅವ್ರದ್ದು ವೈಟ್ ಕ್ರೀಮ್ ಹಾಕಿ, ಅದಾದ ನಂತರ ಲುಮಿ ಲಿಟ್ ಕ್ರೀಮ್ ಅಂತ ಒಂದಿದೆ. ಅದು ಸ್ವಲ್ಪ ಮುಖಕ್ಕೇನು ಅಂತಂದರೆ ಈ ಫೌಂಡೇಶನ್ ಟಚ್ ಕೊಡುತ್ತೆ, ಸ್ವಲ್ಪ ಏನಂತಾರೆ ಬ್ರೈಟ್ ಗ್ಲೋಯಿಂಗ್ ಟಚ್ ಕೊಡುತ್ತೆ. ಆದ್ದರಿಂದ ನಾನು ಅದೊಂದನ್ನು ಉಪಯೋಗ ಮಾಡ್ತೀನಿ. ಮಾಯ್ಶ್ಚರೈಸರ್, ಡೇ ಕ್ರೀಮ್ ಹಾಕಿ ಒಂದು ಲುಮಿಲಿಟ್ ಕ್ರೀಮನ್ನು ಲೈಟಾಗಿ ಹಚ್ಕೊತೀನಿ. ಕ್ಲಾಸಿಯಾಗಿ ಲೈಟಾಗಿ ಮೇಕಪ್ ಟಚಪ್ ಮಾಡಿದಾಗೆ ಇರುತ್ತೆ, ಲೈಟಾಗಿ, ಜಾಸ್ತಿ ಇಲ್ಲ. ಯಾಕಂತಂದರೆ ಆಫೀಸ್ಗೆಲ್ಲ ಹೋಗುವಾಗ ನಾವು ಓವರ್ ಮೇಕಪ್ ಮಾಡ್ಕೊಂಡು ಹೋಗ್ಲಿಕ್ಕಾಗಲ್ಲ, ಲೈಟಾಗಿರುತ್ತೆ. ಒಂದು ವೇಳೆ ಲುಮಿಲಿಟ್ ಕ್ರೀಮ್ ಇಲ್ವಾ, ಲೋಟಸ್ ಅವ್ರದ್ದು ಇನ್ನೊಂದಿದೆ all in one day express glow ಅಂತ ಏನೋ ಒಂದು ಕ್ರೀಮ್ ಇದೆ. ಲಾಸ್ಟ್ ಟೈಮ್ ನಾನು ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದೆ, ಅದನ್ನೊಂಚೂರು ಹಾಕೊತೀನಿ. ಮನೇಲೇ ಇರುವಾಗ ನಾನು ಜಸ್ಟ್ ಮಾಯ್ಶ್ಚರೈಸರ್ ಮತ್ತು ಡೇ ಕ್ರೀಮ್ ಹಚ್ಚಿ ಬಿಡ್ತೀನಿ. ಇದು ಹೇಳ್ತಿರೋದು ಆಫೀಸ್ಗೆ ಹೋಗುವಾಗ. ಆಫೀಸ್ಗೆ ಹೋಗುವಾಗ ಮಾಯ್ಶ್ಚರೈಸರ್, ಡೇ ಕ್ರೀಮ್ ಹಚ್ಚಿ ಒಂದು ಲುಮಿಲಿಟ್ ಕ್ರೀಮ್ ಸ್ವಲ್ಪ ಲೈಟಾಗಿ ಟಚ್ ಅಪ್ ಮಾಡ್ಕೊತೀನಿ. ಇಲ್ಲ ಲೋಟಸ್ ಹರ್ಬಲ್ ಅವ್ರದ್ದು all in one express glow ಅಂತ ಒಂದು ಕ್ರೀಮ್ ಬರುತ್ತೆ, ಅದನ್ನ ಸ್ವಲ್ಪ ನಾನು ಹಚ್ಕೊಂಡು ಹೋಗ್ತೀನಿ. ಅದಾದ ನಂತರ ಒಂದು ಐಲೈನರ್, ಚೂರು ಲಿಪ್ಸ್ಟಿಕ್ ಆಗಿದ್ರೆ ಆಫೀಸ್ಗೆ ಹೋಗ್ಲಿಕ್ಕೆ ಪರ್ಫೆಕ್ಟ್ ಲುಕ್. ಅದೇ ಫಂಕ್ಷನಿಗೆ ಮತ್ತು ಎಲ್ಲಾದರೂ ರಿಸೆಪ್ಷನ್, ಮದುವೆ ಗಿದ್ವೆಗೆ ಹೋಗಬೇಕಾದ್ರೆ ಅದು ಕಂಪ್ಲೀಟಾಗಿ ನಾವು ಬೇರೆ ಥರನೇ ರೆಡಿ ಆಗ್ತೀವಿ, ಅಂದರೆ ಪ್ರಾಪರಾಗಿ ಮೇಕಪ್ ಹಾಕ್ಕೊಂಡು ರೆಡಿ ಆಗ್ತೀವಿ. ಸೊ ಎಲ್ಲಿ ಹೇಗಿರಬೇಕು, ಎಲ್ಲಿ ಯಾವ ಥರ ಹೋಗಬೇಕು, ಅದಕ್ಕೆ ಅನುಸಾರವಾಗಿ ನಾವು ನಮ್ಮ ಕ್ರೀಮ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಎಲ್ಲ ಕ್ರೀಮ್ ಒಂದೇ ಅಲ್ಲ, ಎಲ್ಲ ಕ್ರೀಮ್ದು ಪರ್ಪಸ್ ಒಂದೇ ಅಲ್ಲ. ಆ ಕ್ರೀಮ್ ಈ ಕ್ರೀಮ್ ಯಾವ ಕ್ರೀಮ್ ಅಂತ ಏನು ಕೇಳಬೇಡಿ. ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಕ್ಲೀನಾಗಿ ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಮೇಕಪ್ ಇರ್ಬೋದು, ಮೇಕಪ್ ಕ್ರೀಮ್ ಇರ್ಬೋದು, ಸ್ಕಿನ್ ಕೇರ್ ಕ್ರೀಮ್ ಇರ್ಬೋದು, ಸೆಲೆಕ್ಟ್ ಮಾಡುವಾಗ ನಿಮ್ಮ ಸ್ಕಿನ್ ಟೈಪ್ ಯಾವುದು ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ, ಕಂಟೆಂಟ್ ಯಾವುದಿದೆ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಏನೇ ಮುಖಕ್ಕೆ ಹಚ್ಕೊಳ್ಳೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿ ಕಂಪಲ್ಸರಿ. ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತೀನಿ, ಪ್ಯಾಚ್ ಟೆಸ್ಟ್ ಕಂಪಲ್ಸರಿ. ಏನು ಪ್ಯಾಚ್ ಟೆಸ್ಟ್? ನಾನು ಆಗಲೇ ಹೇಳಿದಾಗೆ ಎಲ್ಲ ಕ್ರೀಮ್ ಎಲ್ಲ ಸ್ಕಿನ್ ಅವ್ರಿಗಾಗಲ್ಲ. ಪ್ಯಾಚ್ ಟೆಸ್ಟ್ ಏನು ಅಂತಂದರೆ, ನಾವು ಕಾಸ್ಮೆಟಿಕ್ಸಿಗೆ ಬಂದರೆ ಮೇಕಪ್ ಕ್ರೀಮ್ ಅಥವಾ ಸ್ಕಿನ್ ಕೇರ್ ಕ್ರೀಮ್ ಅಥವಾ ಏನೇ ಫೇಸ್ ವಾಶ್, ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಏನೇ ಇರ್ಬೋದು, ಹಾಕೋಕ್ಕಿಂತ ಸ್ವಲ್ಪ ಮುಂಚೆ ಕೈಗೆ ಹಚ್ಕೋಬೇಕು. ಹೊಸದಾಗಿ ತರೋಕ್ಕಿಂತ ಮುಂಚೆ ಹೊಸ ಪ್ರಾಡಕ್ಟನ್ನು ಯಾವಾಗಲೂ ನಮ್ಮ ಮುಖಕ್ಕೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಕೈಗೆ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು. ಒಂದು ಅರ್ಧ ದಿನ ಬಿಡಿ, ಒಂದಿನ ಬಿಡಿ. ಯಾಕಂತಂದರೆ ಏನೂ ರಿಯಾಕ್ಷನ್ ಆಗಿಲ್ಲ, ಸೆಟ್ ಆಗುತ್ತೆ ಅಂದ ನಂತರ ಮುಖಕ್ಕೆ ಹಚ್ಕೊಳ್ಳಿ. ಇಲ್ಲ ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಇದೆ, ಆ ಥರ ಏನಾದರೂ ಇದ್ರೆ ದಯವಿಟ್ಟು ಅದನ್ನ ಕಂಟಿನ್ಯೂ ಮಾಡೋದಕ್ಕೆ ಹೋಗಬೇಡಿ. ಯಾರಾದರೂ ಎಕ್ಸ್ಪರ್ಟ್ ಅಡ್ವೈಸರ್ಗಳ ಹತ್ರ ತಿಳ್ಕೊಂಡು ನೀವು ಉಪಯೋಗ ಮಾಡಿ.
ನಾರ್ಮಲ್ ಆಗಿ ಇರುವಂಥ ಜನರಲ್ ಕ್ರೀಮ್ಗಳು ಏನೂ ಪ್ರಾಬ್ಲಮ್ ಆಗಲ್ಲ. ನಿಮ್ಮ ಸ್ಕಿನ್ ಟೈಪಿಗೆ ಸರಿಯಾಗಿ ತಗೊಂಡ್ರೆ ಯೂಶ್ವಲ್ ಆಗಿ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಆದರೂ ಒಂದ್ಸರಿ ಪ್ಯಾಚ್ ಟೆಸ್ಟ್ ಮಾಡಿಕೊಂಡೆ ನಿಮ್ಮ ಮುಖಕ್ಕೆ ಹಚ್ಚೋದು ಒಳ್ಳೆಯದು. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸ್ಕಿನ್ ಕೇರ್ ಕ್ರೀಮ್ ಯಾವುದು, ಮೇಕಪ್ ಕ್ರೀಮ್ ಯಾವುದು ಕ್ಲಿಯರಾಗಿ ಕ್ಲಾರಿಟಿ ಕೊಟ್ಟಿದ್ದೇನೆ. ನನಗೇನಂತಂದರೆ ಆಯಿಲ್ ಸ್ಕಿನ್ ಅವರು ಮೇಡಮ್ ನಮ್ಮ ಸ್ಕಿನ್ಗೆ ಯಾವುದು ಬೆಸ್ಟ್ ಕ್ರೀಮ್ ಇದೆ ಹೇಳಿ ಅಂತಂದಾಗ ಅವರಿಗೂ ವಿಡಿಯೋ ಮಾಡಬೇಕಾಗುತ್ತೆ. ಡ್ರೈ ಸ್ಕಿನ್ ಅವರು ಮೇಡಮ್ ನಮಗೆ ಯಾವುದಾದ್ರೂ ಬೆಸ್ಟ್ ಕ್ರೀಮ್ ಇದ್ದರೆ ಹೇಳಿ ಅಂತಂದರೆ ನಾನು ರಿಸರ್ಚ್ ಮಾಡಿ ಅವರಿಗೂ ವಿಡಿಯೋ ಮಾಡಬೇಕಾಗುತ್ತೆ. ಯಾರಿಗೆ ಯಾವುದು ಬೇಕು ಅದನ್ನಷ್ಟೇ ನೋಡಿ, ಅದನ್ನಷ್ಟೇ ತರಿಸ್ಕೊಂಡು ನೀವು ಉಪಯೋಗ ಮಾಡಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ತುಂಬ ಚೆನ್ನಾಗಿ ಸ್ಕಿನ್ ಕೇರ್ ಮಾಡಿ, ನೀವೇ ಸೂಪರಾಗಿ ಕಾಣ್ತೀರಿ. ಯಾಕಂತಂದರೆ ಅಪಿಯರೆನ್ಸ್ ಇದೆಯಲ್ವಾ, ನಮ್ಮನ್ನು ನೋಡಿದಾಗ ಒಂದು ಫಸ್ಟ್ ಒಳ್ಳೆ ಇಂಪ್ರೆಷನ್ ಕ್ರಿಯೇಟ್ ಆಗಬೇಕು ಅಂತಂದರೆ ನಮ್ಮ ಅಪಿಯರೆನ್ಸ್ ಅಂದರೆ ನಾವು ಹೇಗೆ ಫಸ್ಟ್ ಹೇಗೆ ಕಾಣ್ತೀವಿ ಅದು ತುಂಬ ಮುಖ್ಯ ಆಗುತ್ತೆ. ನಾವು ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದ್ದೀವಿ, ಚೆನ್ನಾಗಿ ಸ್ಕಿನ್ ಎಲ್ಲ ಗ್ಲೋ ಆಗಿದೆ, ಚೆನ್ನಾಗಿದೆ ಅಂತಂದಾಗ ನಮಗೆ ಆಟೋಮೆಟಿಕ್ಕಾಗಿ ಆ ಕಾನ್ಫಿಡೆನ್ಸ್ ಬಂದುಬಿಡುತ್ತೆ. ಸೊ ಸ್ಕಿನ್ ಕೇರ್ ತುಂಬ ಇಂಪಾರ್ಟೆಂಟ್ ಅನ್ನೋದೇ ಅದಕ್ಕೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೇನಾದರೂ ಸ್ಕಿನ್ ಕೇರ್ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಅದನ್ನೂ ಕೂಡ ನನಗೆ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ ಕೂಡ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.